ಪಾಂಡವಪುರ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಪಿಎಲ್ಡಿ ಬ್ಯಾಂಕ್ಗೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಪಕ್ಷದ ಹಿರೇಮರಳಿ ಚೆಲುವೇಗೌಡ ಬಕ್ಕೋಡಿ ಹಾಗೂ ಉಪಾಧ್ಯಕ್ಷರಾಗಿ ಹರವು ಸುನಂದ ಅವರು ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಪಿಎಲ್ಡಿ ಬ್ಯಾಂಕ್ ಆಡಳಿತ ಚುಕ್ಕಾಣಿ ಜೆಡಿಎಸ್ಗೆ ಲಭಿಸಿದೆ. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ ಪಕ್ಷದಿಂದ ಚೆಲುವೇಗೌಡ ಹಾಗೂ ಕಾಂಗ್ರೆಸ್ ರೈತ ಸಂಘದ ಮೈತ್ರಿಯಿಂದ ಪಾಂಡವಪುರ ದಯಾನಂದ ಬಾಬು ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ ಪಕ್ಷದಿಂದ ಹರವು ಸುನಂದ ಹಾಗೂ ಕಾಂಗ್ರೆಸ್ ಮತ್ತು ರೈತ ಸಂಘದ ಮೈತ್ರಿಯಿಂದ ಸ್ಯಾದನಹಳ್ಳಿ ನರೇಂದ್ರ ಬಾಬು ನಾಮಪತ್ರ ಸಲ್ಲಿಸಿದರು. ಜೆಡಿಎಸ್ ಪಕ್ಷದಿಂದ ಜಯಭೇರಿ ಬಾರಿಸಿದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಹಾಗೂ ನಿರ್ದೇಶಕರಿಗೆ ಮಾಜಿ ಸಚಿವ ಸಿ.ಎಸ್.ಪುಟ್ಟರಾಜು ಅಭಿನಂದಿಸಿ ಶುಭ ಕೋರಿದರು.
ಏ ಯಶವಂತಣ್ಣ ಕಮ್ಮಿ ಟವಲ್ ಏನು ಕೂಗ್ರೆ ಅವೆಲ್ಲ ಯಾಕೆ ಟವಲ್ ಹಾಕಿ ತೆಗೆ ಬರೀ.
ಅಣ್ಣ, ಸೈಡಿಗೆ ಬಂದ್ಬಿಡ್ರಿ, ಬೇಡಿ. ಸೈಡಿಗೆ ಬಂದ್ಬಿಡಿ ಸ್ವಲ್ಪ ಹಿಂದೆ ಕರ್ದು ಹೋಗಿ ಹೊಂಟೋಗ್ಬಿಟ್ಟಿದೆ. ಹೋಗೋಣ ಹಿಂದಕ್ಕೆ, ಹಿಂದಕ್ಕೆ ಹೋಗ್ಬೇಕು.
ಏ ಯಾರ ಮೇಲೆ ಹಾಕತಿ. ನಿಮ್ಮದಕ್ಕೆಲ್ಲ ಜೆ ಡಿ ಎಸ್ಗೆ ಸಿಗುವಂಥದ್ದೇ ವಾತಾವರಣ ಈ ಕ್ಷೇತ್ರದಲ್ಲಿದೆ. ಕಳೆದ ಹಲವಾರು ವರ್ಷಗಳಿಂದ ಇವತ್ತು ಬಹುತೇಕ ನಮ್ಮ ಯಶವಂತ್ ಅವರು, ಲಾಯರ್ ಮುರಳಿ ಅವರು, ಹಾಗೆ ಹಲವಾರು ನಿರ್ದೇಶಕರುಗಳ ನೇತೃತ್ವದಲ್ಲಿ ಆಡಳಿತಗಳು ನಡೆಸ್ಕೊಂಡು ಬಂದಿದೆ. ಇವತ್ತು ಬಹುಮತದಿಂದ ಜನ ಗೆಲ್ಲಿಸಿ ಮತ್ತೊಮ್ಮೆ ಅಧಿಕಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡಿದ್ದಾರೆ. ಇವತ್ತು ನೂತನವಾಗಿ ನಮ್ಮ ಹಿರೇಮಳ್ಳಿ ಚಲುವೇಗೌಡರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ನಮ್ಮ ಅರಕುಪ್ಪೆ ಕ್ಷೇತ್ರದ ಸುನಂದ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಇವತ್ತು ಈಗಾಗಲೇ ನಾನು ಹಿರಿಯ ಅನುಭವಿ ಅಧ್ಯಕ್ಷಗಳ ಕೆಲಸ ಮಾಡಿರ್ತಕ್ಕಂಥ ಯಶವಂತ್ ಅವರು, ಮುರಳಿಯವರು ಮತ್ತೆ ಎಲ್ಲ ನಮ್ಮ ನಿರ್ದೇಶಕರಲ್ಲಿ ವಿನಂತಿ ಮಾಡಿದ್ದೀನಿ. ಅತ್ಯುತ್ತಮವಾಗಿ ಜನ ಏನು ಇವತ್ತು ರೈತರು ನಿರೀಕ್ಷೆ ಇಟ್ಕೊಂಡು ನಿಮಗೆ ಬಹುಮತ ಕೊಟ್ಟಿದ್ದರು, ಅತ್ಯುತ್ತಮವಾಗಿ ತಾವು ಈ ಬ್ಯಾಂಕನ್ನು ಮುನ್ನಡೆಸ್ಕೊ ಹೋಗ್ಬೇಕು ಅಂತ ಹೇಳಿ ಈ ಮೂಲಕ ಅವ್ರನ್ನ ಅಭಿನಂದಿಸ್ತಾ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ.
ನಂದು ಪಕ್ಕ ಆಯ್ತು.
ಬಾಬು. ಹದಿಮೂರು ಸಾವಿರ ಆಯ್ತು.
ಮಾದಪ್ಪ.